ಔಷಧವೇ ಅಥವಾ ಅಪಾಯವೇ? ಎಂಟು ಗಂಟೆಯಾದರೂ ಕರಗದ ಟ್ಯಾಬ್ಲೆಟ್. ilkal, ಡಿಸೆಂಬರ್ ಇಪ್ಪತ್ತೆಂಟು, ಎರಡು ಸಾವಿರ ಇಪ್ಪತ್ತೈದು. ಜನರ ಆರೋಗ್ಯ ರಕ್ಷಣೆಗಾಗಿ ಇರುವ ಔಷಧಿಗಳ ಗುಣಮಟ್ಟವೇ ಪ್ರಶ್ನೆಯಾದರೆ ಏನಾಗಬೇಕು? ಇಂತಹದ್ದೇ ಒಂದು ಆತಂಕಕಾರಿ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಸ್ಥಳೀಯ ನಿವಾಸಿಯೊಬ್ಬರು ಅಪೋಲೋ ಫಾರ್ಮಸಿಯಿಂದ ಮ್ಯಾನ್ ಕೈಂಡ್ ಫಾರ್ಮಾ ಸಂಸ್ಥೆಯ Glimestar ಎಮ್ವನ್ ಎಂಬ ಮಧುಮೇಹ ನಿಯಂತ್ರಣದ ಟ್ಯಾಬ್ಲೆಟ್ ಅನ್ನು ಸೇವಿಸಿದ ಎಂಟು ಗಂಟೆಗಳ ನಂತರ ವಾಂತಿಯ ಅನುಭವಕ್ಕೆ ಒಳಗಾಗಿದ್ದಾರೆ. ನಂತರ ವಾಂತಿಯ ವೇಳೆ ಸೇವಿಸಿದ ಟ್ಯಾಬ್ಲೆಟ್ ಯಾವುದೇ ಬದಲಾವಣೆಯಿಲ್ಲದೆ ಅದೇ ಸ್ಥಿತಿಯಲ್ಲಿ ಹೊರಬಂದಿರುವುದು ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. ಇದರಿಂದ ಆತಂಕಗೊಂಡ ವ್ಯಕ್ತಿ ಟ್ಯಾಬ್ಲೆಟ್ ಗುಣಮಟ್ಟದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು, ಸ್ವತಃ ಒಂದು ಪ್ರಯೋಗ ನಡೆಸಿದ್ದಾರೆ. ಅದೇ ಟ್ಯಾಬ್ಲೆಟ್ ಅನ್ನು ನೀರಿನಲ್ಲಿ ಹಾಕಿ ಸುಮಾರು ಎಂಟು ಗಂಟೆಗಳ ಕಾಲ ಇಟ್ಟರೂ
ಹೆಸರು ತಿಪ್ಪಣ್ಣ ಕಮತೆ ಅಂತ ಹೇಳ,
ಮನೆ ಎಲ್ಲಿ ಬರ್ತೀರಿ? ಇದಾವ್ರ
ಟ್ಯಾಬ್ಲೆಟ್ ಕರಗದೆ ಹಾಗೆಯೇ ಉಳಿದಿದೆ ಎಂದು ಅವರು ತಿಳಿಸಿದ್ದಾರೆ.
K H C teacher colony ilkal. ಇದೇ ಊರು. ಇಲ್ಲೇ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ.
ಯಾರಿಗೆ ಕೊಟ್ಟೈತಿ ಟ್ಯಾಬ್ಲೆಟ್?
ಸಾಮಾನ್ಯವಾಗಿ ಇಂತಹ ಔಷಧಿಗಳು ದೇಹದಲ್ಲಿ ಅಥವಾ ನೀರಿನಲ್ಲಿ
ನಮ್ಮ ಮದರ್ಗೆ, ಫಾದರ್
ಇಲ್ಲೇ ತೊಗೊಂತಾರೆ ರೆಗ್ಯುಲರ್ ಯಾವಾಗಲೂ?
ಕೆಲ ಸಮಯದಲ್ಲೇ ಕರಗಬೇಕಾದವು.
ಏ, ಇವಾಗ ತೊಗೊಂಡೆ
ಆದರೆ ಈ ಪ್ರಕರಣದಲ್ಲಿ ಟ್ಯಾಬ್ಲೆಟ್
ಎರಡು ಟೈಮ್ ತೊಗೊಂಡ್ರಿ.
ತೊಗೊಂಡಿದ್ದು ಆಲ್ರೆಡಿ.
ಹ್ಞೂ
ಸಂಪೂರ್ಣವಾಗಿ ಕರಗದೇ ಇರುವುದರಿಂದ ಔಷಧಿಯ ಗುಣಮಟ್ಟ ಹಾಗೂ ಪರಿಣಾಮಕಾರಿತ್ವದ ಕುರಿತು ಗಂಭೀರ ಪ್ರಶ್ನೆಗಳು ಎದ್ದಿವೆ.
ನಿಯರ್ ಆಗತ್ತೆ ನಿಮ್ಗೆ.
ವೈದ್ಯಕೀಯ ತಜ್ಞರ ಪ್ರಕಾರ ಔಷಧಿ ಸರಿಯಾಗಿ
ಕಾಪಿ ಇದೆ.
ಅವ್ರಿಗೆ ರಿಪ್ಲೈ ಅವ್ರಿಗೆ ಇನ್ನೂ ಬಂದಿಲ್ಲ ಅಂತ ಅವ್ರು ಹೇಳಿದಾರೆ.
ಕರಗದಿದ್ದರೆ ಅದು ದೇಹದಲ್ಲಿ ಕೆಲಸ
ನಮ್ದು ಯಾವ್ದು ರಿಪ್ಲೈ
ನೀವು
ಮಾಡದಿರುವ
ಬಂದಿಲ್ಲ ಸರ್ ಅಂತ.
ಲೆಟರ್ ಬರ್ಕೊಟ್ಟಿರಲ್ಲ, ಅದ್ರ ಏನಾರ ಐತೆ ನಿಮ್ಮ ಕಡೆ?
ಸಾಧ್ಯತೆ ಇರುವುದರ ಜೊತೆಗೆ ರೋಗಿಯ
ಜೆರಾಕ್ಸ್.
ಎಲ್ಲ ಬಿಲ್ ಇದೆ, ಮತ್ತೆ ಟ್ಯಾಬ್ಲೆಟ್ ತೊಗೊಂಡ್ರೆ ಬಿಲ್ ಇದೆ, ಬಾಕ್ಸ್ ಇದೆ, ಮಿಕ್ಕಿರೋ ಟ್ಯಾಬ್ಲೆಟ್ ಇದೆ, ಆಮೇಲೆ ಫೋಟೋ ಶೂಟ್ ಇದೆ.
ಆರೋಗ್ಯಕ್ಕೂ ಅಪಾಯ ಉಂಟಾಗಬಹುದು. ಹೀಗಾಗಿ ಈ ಪ್ರಕರಣದ ಕುರಿತು ಸಂಬಂಧಪಟ್ಟ ಔಷಧ ನಿಯಂತ್ರಣ ಇಲಾಖೆ ಹಾಗೂ ಕಂಪನಿಯು ಸ್ಪಷ್ಟನೆ ನೀಡಬೇಕೆಂಬ ಆಗ್ರಹ ಕೇಳಿಬರುತ್ತಿದೆ.
ಇಲ್ಲಿ ಹಾಕಿರೋದು ಇಲ್ಲಿ ನೋಡಿ.
ಜನರ ಆರೋಗ್ಯದ ವಿಚಾರದಲ್ಲಿ ಯಾವುದೇ ಅಜಾಗರೂಕತೆ ಸಹನೀಯವಲ್ಲ ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಟ್ಯಾಬ್ಲೆಟ್ ಟ್ವೆಂಟಿ ಫೋರ್ ಅವರ್ಸ್ ಆದ್ರೂ ಹಿಂಗೆ ಇರುತ್ತೆ ಟ್ಯಾಬ್ಲೆಟ್, ಕರಗೋದೇ ಇಲ್ಲ. ಇದು ಒಂದು ಟ್ಯಾಬ್ಲೆಟ್ ಗೌರ್ಮೆಂಟ್ ಹಾಸ್ಪಿಟಲ್ ತೊಗೊಂಡಿರೋದು, ಅದು ಕರಗುತ್ತೆ. ಮಿಕ್ಕಿರೋದು ಎರಡು Glimestar ಎಮ್ ಒನ್, ಇದು ಕರಗ್ತಾ ಇಲ್ಲ. ಇವತ್ತು ತೊಗೊಂಡಿದ್ದೀವಿ. ಇದು ತಗೊಂಡ ಮೇಲೆ ಬೆಳಗ್ಗೆ ಎಂಟು ಗಂಟೆಗೆ ತೊಗೊಂಡಿದ್ದಾರೆ. ರಾತ್ರಿ ಹತ್ತು ಗಂಟೆಗೆ ವಾಮಿಟ್ ಆದ್ರೂ ಟ್ಯಾಬ್ಲೆಟು ಹಂಗೆ ರಿಟರ್ನ್ ಬಿದ್ದಿದೆ, ಕರಗಿಲ್ಲ. ಅದಕ್ಕೆ ನಾನು ಬೆಳಗ್ಗೆ ಮಾರ್ನಿಂಗಲ್ಲಿ ಒಂದು ಟ್ಯಾಬ್ಲೆಟ್ನ ನೀರಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿದ್ದೀನಿ. ಏಟ್ ಅವರ್ ಹಾಕಿದ್ರು ಟ್ಯಾಬ್ಲೆಟ್ ಕರಗ್ತಾ ಇಲ್ಲ. ಹಾಂ, ಇಲ್ಲಿ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದೆ. ಇವರು ಒಂದು ಲೆಟ್ರ್ ಬರ್ಕೊಡಿ ಸರ್, ನಾವು ಅವ್ರಿಗೆ ಮೇಲ್ ಮಾಡ್ತೀವಿ ಅಂದರು. ಮೇಲ್ ಮಾಡಿದ್ದಾರೆ, ಬುಧವಾರ ದಿನ ಮಾಡಿದ್ದಾರೆ. ಇವತ್ತು ಆಲ್ರೆಡಿ ಬುಧವಾರ, ಎಂಟು ದಿನ ಆಯ್ತು. ಈಗಾದರೂ ಕಂಪ್ನಿ ಕಡೆಯಿಂದ ನಂಗೆ ಯಾವುದೂ ರೆಸ್ಪಾನ್ಸ್ ಇಲ್ಲ. ಡೈಲಿ ಎರಡು ದಿನಕ್ಕೊಂದು ದಿನ ಬಂದ್ಬಿಟ್ಟು ನಾನೇ ಇವ್ರು ಕೇಳಿದ್ದೀನಿ, ಏನ ಸರ್ ಏನು ಮಾಡಿದಿರ ಪ್ರಾಬ್ಲಮ್ ಸೊಲ್ಯೂಷನ್ ಅಂತೇಳಿ. ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಡೈಲಿ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ಮೇಲ್ ವೈಯಕ್ತಿಕ ಮಾಡಿದ್ರೆ ಅವರು ಮಾಡ್ಯಾರ?
ಅಪೋಲೋ ಕಡೆಯಿಂದ ವೆಬ್ಸೈಟಲ್ಲಿನೇ ಲೀಗಲ್ ಆಗಿ ಮಾಡಿದ್ದೀನಿ ಮೇಲ್. ನಾನು ಲೆಟರ್ ಬರ್ಕೊಟ್ಟಿದ್ದೀನಿ, ಅವ್ರು ಯಾವುದೂ ರೆಸ್ಪಾನ್ಸ್ ಮಾಡಿಲ್ಲ.
ಇನ್ನೂವರೆಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಅವ್ರು. ಇವ್ರೇನಂತಾರೆ ಈಗ?
ಇವರಾದ್ರೂ ನಾನು ಕಂಪ್ನಿ ಕಳ್ಸೀನಿ ಸರ್, ಅವ್ರ ಕಡೆಯಿಂದ ಯಾವುದೂ ರಿಪ್ಲೈ ಬಂದಿಲ್ಲ ಅಂತ ಇವ್ರು ಇವ್ರಿಗೆ ರಿಪ್ಲೈ ಮಾಡಿಲ್ಲ ಅವರು.
ಈ ಸಜೆಸ್ಟ್ ಇದು ಗುಳಿಗೆನ ಡಾಕ್ಟರ್ ಮಾಡಿದ್ರ, ನೀವೇ ತೊಗೊಂಡಿದ್ದೀರಾ?
ಡಾಕ್ಟ್ರು ಸಜೆಸ್ಟ್ ಮಾಡಿದ್ದಾರೆ, ನಾನು ತೊಗೊಂಡಿದ್ದೀನಿ.
ಹಾಂ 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 ಕಂಪ್ನಿ ಯಾವ್ದಿರೋದು?
ಬಟ್ ಅದೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ Glimestar ಎಮ್ ಒನ್ ಅಂತೇಳಿ, M one Glimestar M one.
M one.
ನನಗೆ ಟ್ಯಾಬ್ಲೆಟ್ ಏನಾಗಿದೆ ಏನಂತ ಹೇಳ್ಬಿಟ್ಟು ನಾನು ಇದು ಅಪೋಲೋ ಹೆಸರು ಕೆಡಿಸ್ಬೇಕಂತ ಮಾಡ್ತಾ ಇಲ್ಲ.
ಹ್ಞೂ
ಬಟ್ ಎಷ್ಟು ಜನ ಹಳ್ಳಿಯವ್ರು ತೊಗೊಂತಾರೆ, ಅವ್ರ ಪರಿಸ್ಥಿತಿ ಏನು,
ಹ್ಞೂ
ಈಗ ಟ್ಯಾಬ್ಲೆಟ್ ಇಂದ ಎಷ್ಟು ಮಂದಿಗೆ ಏನು ತೊಂದರೆ ಆಗೈತೆ ಅನ್ನೋದು ಬೇಕಲ್ವಾ? ಇದನ್ನೇ ಸಾರ್ಟ್ ಔಟ್ ಮಾಡ್ಕೊಡಂದ್ರೆ ಇದುವರೆಗೆ ಕಂಪ್ನಿಯವ್ರು ಯಾರು ಬರ್ತಾ ಇಲ್ಲ.
ಇವತ್ತು ಈಗ ಇವಾಗ ಅಂಗಡಿ ಅವ್ರು ಹಾಕಿದಾರ, ನೀವು ಹಾಕ್ಸಿದಿರ?
ನಾವು ಅವ್ರಿಗೆ ಹೇಳಿದೀವಿ, ಅವರೇ ಅಂಗಡಿ ಹಾಕಿದ್ದಾರೆ ಇವಾಗ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಮೀಡಿಯಾದವ್ರು ಬಂದ್ಮೇಲೆ ಅವ್ರು ಮಾತಾಡಿದ್ದಾರೆ. ಈಗಾದ್ರೂ ಕಂಪ್ನಿಯವ್ರು ಬಂದು ಸಾಲ್ವ್ ಮಾಡಂದ್ರೆ ಅವ್ರು ಅಲ್ಲೇ ಮಾತಾಡ್ತಾರೆ, ಇಲ್ಲಿಂದ ಯಾರು ಬರ್ತಾ ಇಲ್ಲ.
ಹ್ಞೂ ಇವ್ರಂತ್ರ ಏನೋ ರೆಸ್ಪಾನ್ಸ್ ಮಾಡೋವಲ್ರಿ ನಿಮ್ಗೆ?
ಇವ್ರಿಗೆ ಅವ್ರು ಕಂಪ್ನಿಯರೇ ಇವ್ರಿಗೆ ಮಾಡ್ತಾ ಇಲ್ಲ, ನಾವೇನ್ ಮಾಡೋಕ್ಕಾಗಲ್ಲ.
ಮತ್ತೆ ಅಲ್ಲ, ಯಾವ್ದು ಮೇಲ್ಗಂತ್ರ ಏನೋ ರಿಪ್ಲೈ ಬಂದಿಲ್ಲ ನಂಗೆ ಆತ.
ಏನು ರಿಪ್ಲೈ ಬಂದಿಲ್ಲ.
ಅದು ಕಾಪಿ ಅಲ್ಲ ಸರ್.
ಹ್ಞೂ ಸರ್.
ಇವಾಗ ಅವರು ಎಂಟು ದಿವಸದಿಂದ ಒಯ್ದಾರ ಅಂತಾರಲ್ಲ, ನಿಮ್ಮ ಕಡೆ ಒಯ್ದಾರ ಇಲ್ರಿ ಗುಳಿಗೆ?
ಹಾಂ, ಒಯ್ದಾರೆ ಒಯ್ದಾರೆ ಟ್ಯಾಬ್ಲೆಟ್ ಒಯ್ದಾರೆ.
ಆಗಿರೋ ಪ್ರಾಬ್ಲಮ್ ಕರೆ
ಈ ಪ್ರಾಬ್ಲಮ್ ಅಂತ ಈಗ ಅವ್ರಿಗೆ ಇಲ್ಲಿ ನೋಡ್ರಿ, ಇಲ್ಲಿ ಒಬ್ರು ಕಸ್ಟಮರ್ ಅವ್ರದ್ದು ಕರಿಗೆ ಆಗೈತೆ ಅನ್ನಕತ್ತಾರ ಅವರು. ಹತ್ತು ನಿಮಿಷನಾಗ ಕರಿಗೈತೆ ಅಂತ ಅವ್ರು ಹೇಳಕತ್ತಾರ.
ಅಲ್ಲ ಅಲ್ಲ ಈಗ ಅವರು ಹೇಳ್ತಾ ಇದಾರೆ, ಮತ್ತೆ ದಾಖಲೆ ಮೂಲಕ ತೊಗೊಂಬಂದಾರ, ಮತ್ತು ನಿಮ್ಗೆ ರೈಟಿಂಗ್ನಾಗ ಕೊಟ್ಟಾರಂತ ಮೇಲ್ ಮಾಡಿದಾರ.
ಈಗ ಅವ್ರು ಹೇಳಕತ್ತಾರ ಅಲ್ಲ, ನನಗೆ ಓಕೆ ರೀ ಸರ್. ಅವರು ನನಗೆ ಏನು ಮಾಡ್ಯಾರ್ರಿ, ಅವರು ನನಗೆ ಫೋಟೋನು ಹಾಕಿದ್ರು. ಅವ್ರು ಹಾಕಿದ್ದನ್ನ ನಾನು ಸೂಪರ್ವೈಸರಿಗೆ ಕಾಲ್ ಮಾಡಿ ಅದನ್ನ ಮಾತಾಡೀನಿ.
ಹ್ಞೂ
ಅವರು ನಮ್ಗೆ ಮ್ಯಾನೆ ಮ್ಯಾನೇಜರಿಗೆ ಅಪ್ಡೇಟ್ ಮಾಡ್ಯಾರ, ಮೇಲನ್ನು ಹಾಕ್ಯಾರ. ಬಟ್ ಇವ್ರು ಮ್ಯಾನ್ಕೈಂಡ್ ಕಂಪ್ನಿಯವ್ರು ಅವರು ನಿನ್ನೆ ಅವ್ರ ಜೊತೆ ಕಸ್ಟಮರ್ ಜೊತೆಗೆ ಮಾತಾಡಿ ಇವತ್ತು ಬಂದು ನಾನು ನಿಮಗೆ ಏನೈತೆ ಕ್ಲಿಯರೆನ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಅವರು. ಅವ್ರು ಇವತ್ತು ಬಂದಿಲ್ಲ, ಬಟ್ ಅವ್ರಿಗೆ ನನಗೆ ಬಂದು ಇಲ್ಲಿ ತನಕ ಬಂದು ನನಗೆ ಇನ್ನೂ ತನಕ ಏನು ಮಾಡಕತ್ತಿಲ್ಲ ಅಂತ ಅವ್ರಿಗೆ ಇದು ಮಾಡತ್ತಾರ ಸರ್.
ಅಲ್ಲ, ಇವಾಗ ಅವರು ನಿಮ್ಮ ಕಡೆ ಲೆಟರ್ ಕೊಟ್ಟು ಕೇಸ್ ನಿಮ್ಮಿಂದ ಮೇಲ್ ಮಾಡ್ಸಿನ ಅಂತ ಹೇಳ್ತಾರೆ ಅವರು.
ಇಲ್ಲ ಇಲ್ಲ ಇಲ್ಲ, ನಾವು ಅದನ್ನು ಸೊ ನಮ್ಗೆ ಲೆಟರ್ ಬರ್ಕೊಟ್ಟಾರ್ರಿ ಅವರು.
ಹಾಂ ಹಾಂ
ನಾನು ಅದನ್ನು ಸರಿಗೆ ಕಳ್ಸೀನಿ ಸರ್. ಮೇಲೆ ಮ್ಯಾನೇಜರ್ ಕಡೆಯಿಂದ ಅವ್ರಿಗೆ ಮೇಲೆ ಹೋಗೈತೆ ಕಂಪ್ನಿಗೆ.
ಕಂಪ್ನಿಗೆ ಹೋಗಿದಾರೆ.
ಹೌದು,
ಅವ್ರ ಮ್ಯಾನೇಜರ್ ನಿಮ್ಗೆ ಮತ್ತೆ ರಿಪ್ಲೈ ಏನು ಮಾಡಿದಾರೆ?
ಈಗ ಅವ್ರ ಕಂಪ್ನಿಯಿಂದ ಅವರೇ ಇಲ್ಲಿಗೆ ಬರ್ತೀನಿ ಅಂತ ನಿಂತಾರೆ ಸರ್.
ಹಾಂ ಅಲ್ಲಲ್ಲ, ಇವಾಗ ಎಂಟು ದಿವಸ ಆದ್ಮೇಲೆ ಈ ಸಮಸ್ಯೆ ಪೂರಾ ಇದಕ್ಕಾದ್ಮೇಲೆ ಬಂದದಲ್ಲ, ಇವಾಗ ಹಾಕಿರೋದು ಎಂಟು ದಿವಸ ಆಯ್ತು ನಿಮ್ಗೆ ಹೇಳಕ್ಕೆ ಅವರು.
ಮ್ಯಾನ್ಕಂಡು ಅವ್ರು ಏನಿಗೆ ಮ್ಯಾನುಫ್ಯಾಕ್ಚರ್ ಮಾಡ್ಯಾರಲ್ರಿ. ಹಾಂ ಹಾಂ
ಹಾಂ, ಮತ್ತೆ ಇನ್ನೂರ್ಗು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಮತ್ತೆ ಮ್ಯಾನೇಜರ್ ಜೀವಕ್ಕೆ ಏನಾದ್ರೂ ಹೆಂಗೈತೆ
ಈಗ ಅದನ್ನ ಅದನ್ನೇ ಹೇಳತ್ತಾರೆ ಸರ್. ಈಗ ಅವರಾದ್ರೂ ಅದನ್ನೇ ಮಾತಾಡತ್ತಾರ, ಕಂಪ್ನಿಯವ್ರಿಗೆ ಅದನ್ನೇ ಮಾತಾಡತ್ತಾರೆ ಸರ್. ಮ್ಯಾನೇಜರ್ ಸೂಪರ್ವೈಸರ್ ಆದ್ರೆ
ಅಂದ್ರೆ ಯಾವತ್ತು ಈ ಈ ಥರ ಏನ್ರ ಘಟನೆ ಆದ್ಮೇಲೆ ಪೂರಾ ಏನ್ರ ಜೀವ ಹೋದ್ಮೇಲೆ ರೆಸ್ಪಾನ್ಸ್ ಮಾಡ್ದ ಹಂಗೆ ಆತ್ ಹಂಗಂದ್ರ?
ಹಂಗಲ್ಲ ಸರ್. ಆಗ್ಯದ ಕಂಪ್ನಿಯವ್ರು ಈಗ ಇದು ಫಾಲೋ ಅಪ್ ಮಾಡಕತ್ತಾರೆ ಕಂಪಲ್ಸರಿ. ಅವ್ರಿಗೆ ಮ್ಯಾನ್ಕಂಡವ್ರಿಗೆ ಸ್ವತಃ ಇಲ್ಲಿಗೆ ಬಾ ಅಂತ ಹೇಳಕತ್ತಾರ ಸರ್.
ಅಲ್ರಿ, ನೀವು ನೀವು ನಡೆಸ್ತಾ ಇರೋದು ಜನರ ಜೀವ ಜೊತೆಗೆ ಆಟ ಆಡೋದ, ಯಾವ್ದ ಉದ್ಯೋಗ ಮಾಡ್ತಾ ಇರೋದು ಸಾಮಾನ್ಯ ಉದ್ಯೋಗ ಅಲ್ಲ. ಯಾಕಂದ್ರ ಏನೋ ಒಂದು ಟ್ಯಾಬ್ಲೆಟ್ ಆದ್ರೆ ಏನೋ ಇವಾಗ ತುರ್ತು ಪರಿಸ್ಥಿತಿ ಒಳಗೆ ನಿಮ್ಮ ಕಡೆ ಬರ್ತೀವಿ, ಒಮ್ಮೊಮ್ಮೆ ಡಾಕ್ಟರ್ ಕನ್ಸಲ್ಟ್ ಮಾಡಿ ಬರ್ತೀವಿ, ಇಲ್ಲ ನಿಮ್ಮ ಕಡೆ ಬರ್ತಾರ.
ಹೌದು ಹೌದು ಸರ್. ಹಾಂ, ಹೌದು ಹೌದು, ಡೈರೆಕ್ಟರ್ ಬರ್ತಾರೆ.
ಹಾಂ, ಇವಾಗ ಹಂಗತೆ ಬಂದತ್ತೆ, ನೀವು ಏನು ಸಜೆಸ್ಟ್ ಮಾಡ್ತೀರ ಅದನ್ನ ತೊಗೊಂಡೋಕಾರ ಅವರು.
ಹೌದು ಸರ್. ಹಾಂ, ಹೌದು ಹೌದು.
ಹಾಂ, ಈ ನೀವು ಯಾವುದು ಸಜೆಸ್ಟ್ ಮಾಡ್ಬೇಕಾರ ಈಗ ಅದೊಂದು ರೆಪ್ಯುಟೇಷನ್ ಅದು ಕಂಪ್ನಿ ಒಳಗೆ ಕೆಲಸ ಮಾಡ್ತಾ ಇದ್ದೀರಿ, ಮೆಡಿಸನ್ ಎಲ್ಲ ಆತ ಅದೇ ಥರದ ಇಡಬೇಕಲ್ಲ.
ಹಾಂ ಸರ್.
ನೀವು ಯಾವುದೋ ಒಂದು ಲೋಕಲ್ ಕಂಪ್ ಲೋಕಲ್ ಆಗಲಿ ಮೆಡಿಕಲ್ ಶಾಪ್ ನಡೆಸ್ತಾ ಇಲ್ಲ ನೀವು ಈ ಥರ.
ಸರ್, ಅದು ಮ್ಯಾನ್ಕೈಂಡ್ ಲೋಕಲ್ ಅಲ್ಲ ಸರ್, ಅದು ಸ್ಟ್ಯಾಂಡರ್ಡ್ ಕಂಪ್ನಿ ಅದ ರೀ.
ಹಾಂ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ರೀ.
ಬಟ್ ಅದು ಯಾಕೆ ಹಂಗೈತೆ ಅಂತ ಅದು ನಮಗೂ ಗೊತ್ತಾಗಿಲ್ಲ, ಅವ್ರಿಗೂ ಗೊತ್ತಾಗಿಲ್ಲ.
ಮತ್ತೆ ಎಂಟು ದಿವಸ ಆದರೂ ಇನ್ನೂವರೆಗೂ ಅದ್ರ ಬಗ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಕಸ್ಟಮರ್ಗೆ ಅಂದ್ರೆ ಮತ್ತೆ ನೀವು ಯಾವ ರೀ ನಡೆಸ್ತಾ ಇದ್ದೀರ ನನಗೆ ಗೊತ್ತಾಗಲ್ದೆ.
ಸ್ವತಃ ಈ ಕಂಪ್ನಿಯವರೇ ಬರ್ಬೇಕು ಸರ್ ಈಗ ಅದಕ್ಕೆ. ಅದು ನನಗೂ ಅದೇ ಗೊತ್ತಿಲ್ಲ ಸರ್. ನಾನಾದ್ರೂ ನಮ್ಮ ನಾವು ಅಷ್ಟೇ ಅಲ್ಲ, ಸೂಪರ್ವೈಸರು ಯಾರು
ಅಲ್ಲ, ಒತ್ತಡ ಹಾಕ್ಬೇಕು ನೀವು ಅವ್ರ ಮ್ಯಾಗ, ಕಂಪ್ನಿಯವ್ರಿಗೆ ಒತ್ತಡ ಹಾಕ್ಬೇಕಲ್ಲ ನೀವು.
ಅಲ್ಲ, ಇವಾಗ ನಿಮ್ಮ ಮ್ಯಾನೇಜರ್ ಆತು.
ಅವ್ರಿಗೆ ನಾವೇನು ಖಾಲಿ ಇಲ್ಲ, ಕಂಪಲ್ಸರಿ ಕಂಟಿನ್ಯೂಸ್ ಕಾಲ್ನಾಗ ಅದಾರ. ಅದ್ರ ಕಂಪ್ನಿಯವರು ಬಂದೇ ಇದು ಮಾಡ್ಬೇಕು. ನಾವು ಅವ್ರಿಗೆ ಲೈನಾಗ ಅದನ್ನೇ ಮಾತಾಡೋದು, ಕಸ್ಟಮರ್ ಜೊತೆಗೆ ಅದನ್ನೇ ಮಾತಾಡ್ತೀನಿ. ನಾನು ಮಾತಾಡೋಕ್ಕಿಂತ ಕಸ್ಟಮರ್ ಜೊತೆ ಅವ್ರಿಗೆ ಕಂಪ್ನಿಯವರೇ ಮಾತಾಡಕತ್ತಾರ. ನಾ ಅವ್ರು ಏನು ಮಾತಾಡತ್ತೋ ನನಗೆ ಗೊತ್ತಿಲ್ಲ, ಡೈರೆಕ್ಟ್ ಅವರೇ ಕಸ್ಟಮರೇ ಮಾತಾಡಕತ್ತಾರ ಕಂಪ್ನಿಯವರು ನನ್ನ ಜೊತೆಗೆಲ್ಲ.
ಎಲ್ಲಿಂದ ಬರ್ತಾರ ಕಂಪ್ನಿಯವ್ರು?
ಈಗ ಮ್ಯಾನ್ಕಂಡವ್ರು ಅವ್ರು ಬೆಲೆ ಬೆಳಗಾವಿಲಿಂದ ಬರ್ತಾರೆ, ಗೊತ್ತಿಲ್ಲ ನನಗೆ. ಡೈರೆಕ್ಟ್ ಅಲ್ಲಿಂದನೇ ಬರ್ತಾರೆ.
ಜಿಲ್ಲಾಕ್ ಒಬ್ರು ಇರ್ತಾರಲ್ಲ, ಜಿಲ್ಲಾಕ್ ಒಬ್ರು ಇರ್ತಾರ.
ಹಾಂ ರೀ, ಇಲ್ಲ ಇಲ್ಲ, ಕಂಪ್ನಿ ಕಡೆಯಿಂದಲೇ ಬರ್ತಾರೆ ಅವ್ರು.
ಅದ ರೀ, ಜಿಲ್ಲಾಕ್ ಒಬ್ರು ನೇಮಕ ಮಾಡಿರ್ತಾರ, ರಾಜ್ಯದಾಗ ಒಬ್ರ ಇರ್ತಾರ.
ಹೌದೌದು, ಹಾಂ. ಇಲ್ಲ ಇಲ್ಲ, ಜಿಲ್ಲಾ ಗೊಬ್ಬರ ಹಿಂಗಿರ್ಬೋದು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ರೀ.
ಮತ್ತೆ ಜಿಲ್ಲಾ ಜಿಲ್ಲಾಕ್ ಇರ್ತಾರ ಅಂತಂದ್ರ ಮತ್ತ ಬರ್ಬೇಕಿಲ್ಲ ಅವ್ರು?
ಅದು ಅದ್ರ ಬಗ್ಗೆ ನನಗೆ ಕಂಪ್ನಿಯವ್ರು ಎಲ್ಲಿಂದ ಬರ್ತಾರ ನನಗೆ ಗೊತ್ತಿಲ್ಲ.
ಎಷ್ಟು ದಿವಸ ಆಗ್ತದ ಹಾಗೆ?
ಅಲ್ಲ, ಕರೆಕ್ಟ್ ರೀ, ಅವ್ರು ಎಲ್ಲಿಂದ ಬರ್ತಾರ ನಮಗೆ ಗೊತ್ತಿಲ್ಲ.
ರೈಟ್ ರೈಟ್ ತಲೆ ಕೆಟ್ಟ. ಹ್ಮ್
ಕಂಪ್ನಿಯವರೇ ಬರ್ಬೇಕು ಈಗ ಇಲ್ಲಿ. ಈಗ ಯಾಕಂದ್ರೆ ನಮಗೆ ಜಸ್ಟ್ ನಾವು ಮಾರಾಟ ಮಾಡೋರು, ಸುಪ್ರವೈಸರ್ ಮಾರಾಟ ಕೊಡೋರು ಅಷ್ಟೇ.
ಈ ಕಂಪ್ನಿಯವ್ರು ಬರತನ ಅಂಗಡಿ ಅಂಗಡಿ ಕಂಪ್ನಿಯವ್ರು ಬರತನ ಅಂಗಡಿ ಓಪನ್ ಆಗಲ್ಲ ರೀ.
ಮ್ಯಾನೇಜ್ ಮ್ಯಾನುಫ್ಯಾಕ್ಚರ್ ಹೌದು. ಈಗ ಅವರು ಸ್ವಚ್ಛ ಅವ್ರು ಓಪನ್ ಮಾಡೋಣ ಅಂತ ಹೇಳಕತ್ತಾರ ಅವ್ರು.
ಅದಕ್ಕೆ ನಿಮ್ಮ ಸಹಕಾರ
ನಾವು ಕಸ್ಟಮರ್ಗೆ ನಾವು ಸಪೋರ್ಟ್ ಕೊಡೋದು. ನಾವು ಅವ್ರಿಗೆ ಹೇಳ್ತಾ ನಾವು ತೆಗಿಲ್ಲ ಅಂತ ಅವ್ರಿಗೆ ಹೇಳ್ಬಿಟ್ಟು ನಾವು ಸ್ವಚ್ಛ. ಕಸ್ಟಮರ್ ಅವ್ರಿಗೆ ಓಕೆ ಫಸ್ಟ್, ಯಾಕೆ ನಮ್ಗೆ ಕಸ್ಟಮರ್ ಇಂಪಾರ್ಟೆಂಟ್. ಅವ್ರು ಅವರು ನಮ್ದು ಓಕೆ ಕ್ಲಾರಿಟಿ ಆಗಿದೆ, ಕ್ಲಿಯರ್ ಆಗೈತೆ, ನೀವು ತಗೊಂಡ್ರೆ ಆಮೇಲೆ ಮುಂದೆ ತೆಗಿತಾರೆ. ಅಲ್ಲಿ ನಾನು ನಾ ತೆಗಿಲ್ಲ.
ಕಸ್ಟಮರ್ ಏನಾರ ಹೆಚ್ಚು ಕಡಿಮೆ ಆಗಿದ್ರಿ ಯಾರು ಹೊಣೆಗಾರ ಇದ್ರಿ?
ಅದಕ್ಕೆ ಕಂಪ್ನಿನೇ ನೋಡ್ಕೊಳ್ತಾರೆ.
ಅಪೋಲೋ ಸಂಬಂಧ ಇಲ್ಲ.
ಅಲ್ಲ, ಅವರೇ ನೋಡ್ಕೊಂತಾರೆ.
ಅಪೋಲೋನೇ ಇದು ಜವಾಬ್ದಾರಿನೇ ಇರ್ತೈತಿ ಅದಕ್ಕೆ. ಅಪೋಲೋನೇ ಇರ್ತೈತಿ, ಮ್ಯಾನ್ಕಂಡೇ ಇರ್ತೈತಿ ಜವಾಬ್ದಾರಿ. ಯಾಕಂದ್ರೆ ನಾವು ಅಪೋಲೋ ಕಡೆಯಿಂದ ಮಾರಿ ಅಂದ್ರೆ ಅಪೋಲೋನೇ ನೋಡ್ಕೊಳ್ತಾರೆ ಅದು. ಅದನ್ನ ಈಗ ಅದು ಅದಕ್ಕೆ ಏನು ಪ್ರಾಬ್ಲಮ್ ಅಂದ್ರೆ ಮ್ಯಾನ್ಕಂಡವ್ರು ನೋಡ್ತಾರೆ. ಹಂಗಂತೇಳಿ ನಾವು ಖಾಲಿ ಏನು ಗೊತ್ತಿಲ್ಲ. ಅಪೋಲೋದವ್ರಿಗೆ ಕಂಪಲ್ಸರಿ ಡೈಲಿ ಫಾಲೋ ಮಾಡಕತ್ತಾರೆ. ಬಟ್ ಅವ್ರ ಕಂಪ್ನಿಯವ್ರು ಬರಬೇಕಾಗಿತ್ತು, ಬಂದಿಲ್ಲ ಈಗ.
ಅಲ್ಲ, ಆ ಗುಳಿಗೆ ಪ್ರೊಸೆಸ್ ತಗೊಂಡ್ಮೇಲೆ ಕರಗ್ಬೇಕಾ ಕರಗಬಾರ್ದ್ರಿ?
ಕರಗ್ಬೇಕು ಸರ್ ಅದು. ಈಗ ಅವ್ರಿಗೆ ಇಲ್ಲಿ ಸರ್, ಅದು ಅವ್ರು ಏನಂತಾರೆ ಕಂಪ್ನಿಯವರು, ಅದಕ್ಕೆ ಫಿಲ್ಮಿ ಕೊಟ್ಟಿದ್ದು ಮಾಡೀವಿ ನಾವು ಅಂತ ಅವ್ರು.
ಎಷ್ಟು ಎಷ್ಟು ಅವರ್ನ ಕರಗ್ಬೇಕು?
ಅಂದ್ರೆ ಅದು ಏನು ಗುಳಿಗೆ ತಗೊಳ್ತಾರ, ಬಾಯಿಗೆ ಇಸ ಹತ್ತಬಾರ್ದು, ಅದು ಗುಳಿಗೆ ಒಳಗೆ ಕಂಟೆಂಟ್ ಏನು ಕರಗಬೇಕು, ಒಳಗೆ ಅದು ಏನಂತ ಚೆಲ್ಲಿ ಟೈಪ್ ಇದ್ದಿತ್ತು, ಮೋಷನ್ ಕ್ಲಿಯರ್ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಅವ್ರು ಡೈರೆಕ್ಟ್ ಆಗಿ ಕಂಪ್ನಿಯವರು ಬಂದು ಅವ್ರ ಕಸ್ಟಮರ್ ಜೊತೆಗೆ ಮಾತಾಡ್ತಾರೆ. ಅದು ಏನು ಪ್ರೊಸೀಜರ್ ಐತೆ ಎಲ್ಲ ಅವ್ರ ಜೊತೆಗೆ ಅವ್ರ ಕಣ್ಣೆದುರಿಗೆ ತೋರಿಸಿ ಹೋಗ್ತೀನಿ ಅಂತ ಅಂತಾರೆ.
ಎಷ್ಟು ದಿವಸ ಆಯ್ತ್ರಿ ಈಗ ಅದು ಅವ್ರ ಕಸ್ಟಮರ್ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ?
ಯಾವ್ದ್ರಿ? ಬುಧವಾರ ನೈಟ್ ಸಾಯಂಕಾಲದಿಂದ ಕೊಟ್ಟಾರೆ. ಬುಧವಾರ ಸಾಯಂಕಾಲ, ನಾಳೆಗೆ ಎಂಟು ದಿವಸದಿಂದ
ಎಂಟೆಂಟು ದಿವಸ ಆದ್ರೂ ಬರಂಗಿಲ್ಲ ಯಾರು ಕಂಪ್ನಿಯವರು.
ಬಂದಿಲ್ರಿ ಅವ್ರು, ಇನ್ನೂ ತನಕ ಬಂದಿಲ್ಲ. ನಾವಲ್ರಿ, ಕಸ್ಟಮರ್ ಸ್ವತಃ ಮಾತಾಡಕತ್ತಾರ.
ಸುಮ್ ನೀವು ಸುಮ್ ಕುಂತೀರಿ.
ಕಸ್ಟಮರ್ ಜೊತೆ ನಾನು ದಿನಕ್ಕೆ ಎರಡು ಮೂರು ಸಲ ನಾನು ಫಾಲೋಅಪ್ನಾಗ ಅದೀನಿ ಅವ್ರಿಗೆ.
ಇಲ್ಲ, ಕಸ್ಟಮರ್ಗಿಂತ ನೀವು ಇದು ಮಾಡ್ಕೊಂಡ, ಯಾಕಂದ್ರೆ ನಿಮ್ಮ ಮಾತು ಕೇಳಿದ ಕಸ್ಟಮರ್ ತಲೆ ಕೆಡಿಸ್ಕೊಂಡಲ್ಲ ಅವರು.
ಇಲ್ಲ, ನಾವು ಹೇಳಿದ್ರೆ ಸುಮ್ಮನೆ ನಾರ್ಮಲ್ ಆಗಿ ತಗೊಳ್ತಾರ ಅವ್ರು.
ನೂರು ಮಂದಿ ಅಂತಾರೆ. ಯಾಕಂದ್ರೆ ನೀವು ಮಾರಿರ್ತಾರಲ್ಲ, ನಿಮ್ ಜೋಡಿ ಇದೇ ಇರುತ್ತೆ, ಅವ್ರದ್ದು ಕಾಂಟ್ಯಾಕ್ಟ್ ಇರ್ತಿರ್ತ.
ಕರೆಕ್ಟ್. ಇಲ್ಲ ಇಲ್ಲ, ಕಂಪ್ನಿ ನಮ್ಮ ಜೊತೆ ಕಾಂಟ್ಯಾಕ್ಟ್ ಏನಿದ್ರೆ ಡೈರೆಕ್ಟ್ ಕಂಪ್ನಿಗೆ ಬರ್ತೈತೆ ಅದು ನಮ್ದು. ಅದಕ್ಕೆ ನಾ ಏನು ಮಾಡಿದ್ವಿ, ಡೈರೆಕ್ಟ್ ಮ್ಯಾನೇಜರ್ ಅವ್ರಿಗೆ ಅವ್ರಿಗೆ ಮಾತಾಡಕತ್ತೀವಿ ನಾವು.
ಧನ್ಯವಾದಗಳೊಂದಿಗೆ ವರದಿ ನಾರಾಯಣ ವಗ್ಗ, V N news, Ilkal.
ಡೈರೆಕ್ಟ್ ಅವರಿಗೆ ಮಾತಾಡಕತ್ತಿ, ಅವ್ರಿಂದ ಮತ್ತೆ ಬೆಳಗ್ಗೆ ಈಗ ಅವರೆಲ್ಲ ಬರ್ತೀನಿ ಅಂತ ಹೇಳ್ಯಾರ. ಬೆಳಗ್ಗೆ ನೀವು ಅವ್ರಿಗೆ ಕಸ್ಟಮರ್ ಜೊತೆಗೆ ಅವ್ರಿಗೆ ಮಾತಾಡಿ.